ಇಲ್ಲಿ ನಮ್ಮ ಇದು ಪುರಸಭೆ ಎದುರುಗಡೆ ಸರ್ ಇದು. ನಮ್ಮ ಸತೀಶ್ ಟೇಲರ್ ಅಂಗಡಿ ಐತಿ. ಆ ಎದುರುಗಡೆ ಅವ್ರದ್ದು ಒಂದು ಅರ್ಬಿ ಅಂಗಡಿ ಐತಿ ಇಲ್ಲಿ. ಒಂದು ಅರ್ಬಿ ಅಂಗಡಿ ಇದು ಶರ್ನು ಮೇನ್ ಪಾರ್ಲರ್ಸ್ ಅಂತೇಳಿ ಹಾಕ್ಯಾರ ಅವರು. ಇವ್ರು ಸತೀಶ್ ಅವರು ಇದು ಅರ್ಬಿ ಅಂಗಡಿ. ಇಲ್ಲಿ ಒಳಗಡೆ ಒಂದು ಹಾವಿನ ಮರಿ ಹೋಗೈತೆ ಅಂತಂದಿದ್ರೆ ಅದು ಯಾವ ಬಂದೈತೆ ಹೇಳಿ ಸರ್? ಅದು
ಆಗಲ್ಲ ಸರ್, ಒಂದು 15 ನಿಮಿಷದಿಂದ.
15 ನಿಮಿಷ ಆತಂತ್ರಿ ಅದು ಬಂದು. ಅದು ನೋಡ್ಬೇಕ್ರಿ, ಅದು ಅಲ್ಲಿ ಒಳಗಡೆ ಐತೆ ಅಂತಾರೆ. ಬಾ ಮಾಡಿ ನೀರು ಹಾವಿನ ಮರಿಯೋ ಏನದ ನೋಡಿದ್ನೆ, ಅಲ್ಲಿ ಒಳಗಡೆ ನೋಡಿದ್ದು ಬರುದಂತಾರೆ ಸರ್. ಇಲ್ಲಿ
ತಗೋ.
ಹಾಂ ತೊಂಬರ್ರಿ, ಇಲ್ಲಿ ಅಂತ ಬರ್ರಿ, ತೊಂಬ ಅಲ್ಲಿ ತೊಂಬರ್ರಿ. ಒಂದು ಈಟ ಈಚೆ ಕಡೆ ಹೊರಗಡೆ ನೋಡ್ತೀರಿ ನೀವು. ಗರ್ಭಿಣಿ ಅಂಗಡಿ ಐತೆ ಇದು. ಯಾಕಂದ್ರೆ ಫರ್ನಿಚರ್ ಒಳಗೆ ಯಾವ್ದು ಹೋಗೈತೆ ಅನ್ನೋ ಗೊತ್ತಿಲ್ಲ ಅದು. ನೋಡೋಣ್ರಿ ಇಲ್ಲಿ, ಯಾಕಂದ್ರೆ ಒಳಗಡೆ ಇರ್ಬೇಕು ಅದು. ಒಂದ ಸೆಕೆಂಡ್ ಸರ, ಆಚೆ ಕಡೆ ಬರ್ತೈತೇನೋ ಒಂದು ಈಟ್ ನೋಡ್ತೀರಿ. ನಾನು ಈಚೆ ಕಡೆ ಇದು ನೋಡ್ತಿರ್ತೇನೆ. ಒಂದು ಈಟ್ ಬ್ಯಾಟ್ರಿ ಕೊಡ್ತೀರ ನನಗೆ? ಹಾಂ right, come on come on come on come on, ಅಯ್ಯೋ ಕಮಾನ್ ತಡ್ರಿ, ಬಂತು. ಒಂದ ಸೆಕೆಂಡ್ ಬಂದ್ರೆ ಇಲ್ಲಿ ಬಂದ ತಡ್ರಿ, ಇಲ್ಲಿ ಐತಿ. ಹಾಂ ನಾನಾ ಚೆಕ್ಕಾಕತ್ತೇನೆ ರೀ. ಇಲ್ಲಿ ಒಳಗಡೆ ಐತ್ರಿ. ಇದು ಕಾಮನ್ ಟ್ರಿಂಕೆಟ್ ಸ್ನೇಕ್ ರೀ. ಇದು ಕಾಮನ್ ಟ್ರಿಂಕೆಟ್ ಸ್ನೇಕ್ ಅಂತೇಳಿ. ಓ ಹೋ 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 ಹೋ, ಇದು ಬೇರೆ ಐತ್ರಿ.
ಬೇರೆ.
ಹಾಂ ಇದು ಬೇರೆ ಐತ್ರಿ. ಇದು ಅಪರೂಪದ ಹಾವು ರೀ ಇದು. ಇದು ಒಂದು ಬ್ರೌನ್ ಸ್ನೇಕ್ ಅಂತ ಅಂತಾರೆ ಸರ್ ಇದಕ್ಕೆ. ಇದ್ರದ್ದು ಹೆಸರು ಕೇಳಿ ನಾನು ಹೇಳ್ತೇನೆ. ಯಾಕಂತಂದ್ರೆ ಇದು ಹಾವಿಂದ ಯಾಕಂದ್ರೆ ನನಗೆ ಗುರ್ತಿಲ್ಲ, ಯಾಕಂದ್ರೆ ಗುರ್ತಿಲ್ಲ ಅಂತ, ಯಾಕಂದ್ರೆ ಇದು ಅಪರೂಪದ ರೀ. ಇದು ನಿಮ್ಮ ಅಂಗಡಿಗೆ ಬಂದತ್ತಂದ್ರೆ ಇದು ಒಂದು ಈ ಹಾವು ಒಟ್ಟ ಫಸ್ಟ್ ಟೈಮ್ ರೀ ಇದು ರೆಸ್ಕ್ಯೂ ಮಾಡೋದ್ರಿ ನಾನು.
ಹೌದಾ?
ಹಾಂ ಹಾಂ ಹಾಂ, ಯಾಕಂದ್ರೆ ಫಸ್ಟ್ ಟೈಮ್ ಇದು ರೆಸ್ಕ್ಯೂ ಮಾಡೋದು.
ತೋರ್ರಿ.
ತೋರಿ ಇಲ್ಲಿ ಒಂದು ಈಟ್ ವಿಡಿಯೋ ಮಾಡಿರಿ, ಒಂದು ಈಟ್ ಆಚೆ ಕಡೆ ತೋರಿ, ನಾ ಬರ್ತೇನೆ ಬರ್ರಿ. ಯಾಕಂದ್ರೆ ಈ ಹಾವು ಎಲ್ಲಿ ಇದು ಏನು ಇನ್ಫೆಕ್ಷನ್ ಆಗೋದು ಅಲ್ರಿ ಇದು. ಇದೇನು ಇನ್ಫೆಕ್ಷನ್ ಆಕತಿ, ವಿಷಕಾರಿ ಏನಲ್ಲ. ಹಾಂ
ಕಡೆಯಲ್ಲ ಅದು.
ಹಾಂ, ಏ ಕಡಿತೈತ್ರಿ, ಅದೇ ಕಡಿಯೋದ ರೀ ಅದು, ಪಾಯ್ಸನಸ್ ಅಲ್ಲ.
ಪಾಯ್ಸನಸ್ ಅಲ್ರಿ.
ಹಾಂ ಈ ಹಾವು ಫಸ್ಟ್ ಟೈಮ್ ರೀ ನಾನು ಹಿಡಿದು ಇದನ್ನು. ಇದೆಲ್ಲೇ ಯಾವ ಮುಖಾಂತರ ಬಂದೈತೆ ರೀ ಇದು.
ನೋಡಿ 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 ಇಲ್ಲಿ ಒಟ್ಟ.
ಹಾಂ ತೋರಿ ಒಂದು ಈಟ್ ಇದನ್ನು ಹಿಡಿಯೋ ಕಂಟಿನ್ಯೂ ಮಾಡ್ತೇನೆ ಬ್ರದರ್, ನೋಡ್ರಿ ಮಾಡಿ.
ಮಾಡಿ ವಿಡಿಯೋ ಮಾಡೋದು.
ಇದು ಚಲೋ ಐತ್ರಿ.
ಹಾಂ.
ಇದ್ರ ಹೆಸರು ಐತ್ರಿ, ನಾನು ಒಂದು ಈಟ್ ಕೇಳಿ ಕ್ಯಾಶ್ ಹೇಳ್ತೇನೆ. ಯಾಕಂದ್ರೆ ಇದು ಫಸ್ಟ್ ಟೈಮ್ ಇದು ರೆಸ್ಕ್ಯೂ ಆಗಿದ್ದಿದ್ದು. ಇದು ಇದು ಗಿಡದಾಗ ಇರೋದು ರೀ, ಗ್ರೀನ್ ವೈನ್ ಸ್ನೇಕ್ ಅಂತ ಬರ್ತೈತಲ್ಲ, ಅದೇ ಟೈಪ ಇದು ಗಿಡದೊಳಗೆ ಇರ್ತೈತೆ ರೀ ಇದು.
ಹ್ಞೂ.
ಏನ ನಿಮ್ಮ ಸತೀಶರ ಅಂಗಡಿ ಒಳಗೆ ಇಲ್ಲ ಅಡ್ಡ ಮಾಡಿಬಿಡ್ರಿ ಸರ್ ಬ್ರದರ್, ಒಂದು ಈಟ್ ಅಡ್ಡ ಮಾಡಿ ತೊಗೊಂಬರ್ತೇನೆ, ಹೊರಗೆ ತೊಗೊಂಬರ್ತೇನೆ ನಾನು, ಬರ್ರಿ.
ಡಬ್ಬೆ ಹಾಕವಲ್ರಲ್ಲ ಅವ್ರೇನು?
ಏ ಡಬ್ಬಾಗ ಯಾವ ಏನದಾನೆ?
ಡಬ್ಬೆ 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 ಐತ್ರಿ.
ಆಯ್ತು, ಎಲ್ಲಿ ಅಲ್ಲೇ ಐತ್ರಿ?
ಹ್ಞೂ, ನೀವು ಬರ್ರಿ, ಹೊರ ಹೊರ ಬರ್ರಿ, ತೊಂಬರ್ತೀನಿ, ಹೊರ ಬರ್ರಿ.
ಇಲ್ಲಿ ಬರ್ರಿ ಸರ್, ನೀವು ಹಿಂದೆ ಬರ್ರಿ, ಒಂದು ಫೋಟೋ ತಗೊಂಡು ಸ್ಟಾಪ್ ಮಾಡ್ರಿ. ಅದ್ರ ಒಂದು ಸ್ಕ್ಯಾನರ್. ಹಾಂ, ಈಗ ಗ್ರೀನ್ ವೈನ್ ಸ್ನೇಕ್ ಬರ್ತೈತಲ್ರಿ, ಅದ್ರಾಗ ಇದೊಂದು ಬೇರೆ ಜಾತ್ರೆ ಇದು. ಹಾಂ, ಇದು ಭಾಳ ಮಾಡಿ ಅವು ಬೆಳಗಾವಿ ಸೈಡ್ ಅತ್ತಾಗಿನ ಸೈಡ್ ಇದ್ದಿದ್ದು ಇದು ಈ ಹಾವು ರೀ. ನಮ್ಮ ಸೈಡೇ ಇಲ್ಲೇ ಇಲ್ಲ ಇದು ಹಾವು. ಇದು ಫಸ್ಟ್ ಟೈಮ್ ರೀ ಇದ್ರಾಗ ಇದನ್ನು ಹಾವು ರೆಸ್ಕ್ಯೂ ಮಾಡಿದ್ದು ನಾನು. ಅದು ಇದು ಯಾವ್ದೋ ಮುಖಾಂತರ ಬಂದು ಇವ್ರ ಅಂಗಡಿಯಾಗ ಸೇರ್ಕೊಂಡೈತ್ರಿ ಅದು. ಯಾಕಂದ್ರೆ ಯಾವ್ದಾರ ಗಾಡಿಯಾಗಾರ ಆಗಲಿ ಎಲ್ಲಾರ ಆಗಲಿ ಇವು ಮೇವತನ.
ಅವ್ರ ಬೈಕ್ ಮೇಲೆ ಇತ್ರಿ ಅದ.
ಹಾಂ,
ಅವ್ರ
ಅವ್ರ ಬೈಕ್ ಬೈಕ್ ಬೈಕ್
ಯಾರು ಬೈಕ್ ಬಂದಿತ್ತು ರೀ ಇಲ್ಲಿ?
ಒಬ್ಬ ಬೈಕ್ ಮೇಲೆ ಇತ್ತ. ಅವ್ರ ಯಾರೋ ಬೈಕ್ ನಿಂತಿತ್ರಿ, ಬೈಕ್ ಮೇಲೆ ಅವ್ರು
ಯಾರೋ
ಹಾಂ ಹಾಂ ಹಾಂ
ಜಾಡ್ಸಿದ್ರ, ಜಾಡ್ಸಿದ್ರ ಒಳಗ್ ಬಂತ ಅಂಗಡಿ ಒಳಗ.
ಹಾಂ, ಇಂಥದ್ದೊಂದು ಹಾವು ಅಲ್ಲಿ ಒಮ್ಮೆ ನಮ್ಮ ರಾಜು ಕಲರ್ ಅದಾರಲ್ರಿ ದಾಬಾ, ಅವ್ರು ಇದ್ರಾಗ ಬಂದೈತೆ ಅಂತೇಳಿ ಒಮ್ಮೆ ಟ್ರಕ್ನ್ಯಾಗ ಅವ್ನು ಬ್ಯಾರೆದು ಐತ್ರಿ ಬ್ಯಾರೆದೈತೆ ಅಂದವ. ಆದ್ರೆ ಅದು ಇದೇ ಇರ್ಬೋದು. ಹೀಗಾಗಿ ಅದು ಇದು ಒಂದು ಸ್ವಲ್ಪ ನೋಡೋಣ ರೀ, ಇದನ್ನು ಹೋಗಿ ಬೇರೆ ಪರಿಸರಕ್ಕೆ ಹೋಗಿ ಬಿಡೋಣಂತ ಏನಾದ್ರೂ ಹೋಗಲ್ಲ.
ಇದು ಬೈಟ್ ಮಾಡ್ತಾನೆ ಇಲ್ರಿ?
ಮಾಡ್ತೈತೆ ರೀ, ಮಾಡ್ತೈತೆ. ಆದ್ರೆ ಅದು
ಅದು ಬೈಟ್ ಮಾಡೋದು ಯಾವ್ದ್ರಿ ಅದು?
ಇದು ಕಡಿತೈತಿ ಎಲ್ಲ.
ಅಲ್ರಿ, ಎಲ್ಲ ಕಡಿವರಿ ಎಲ್ಲ ಆದ್ರೆ ಅದು ಕಡಿತೈತಿ.
ಆದ್ರ
ಆದ್ರೆ ನಮ್ಗೆ ಅದು ಇದು ಇರ್ಬೇಕು ಅಷ್ಟೇ, ಧೈರ್ಯ ಇದ್ರೆ ಅದ್ರಿ ಅನ್ನೋದು ಇತ್ತಂದ್ರೆ.
ಹೆಂಗ್
ಕಡದ ಮ್ಯಾಗೂ ನಾವೊಂದು ಬ್ಲಡ್ ಪ್ರೆಷರ್ ಕಡಿಮೆ ಇಟ್ಕೋಬೇಕು ರೀ. ಇಲ್ಲ ಅಂತಂದ್ರೆ ಅದು ಒಂದೇ ಸತ್ಯಪ್ಪ ಒಂದೇ ಲೆವೆಲ್ನಾಗ ಇಟ್ಕೊಂಡ್ರೆ ಏನು ಅನ್ಸೋದಿಲ್ಲ ರೀ ಅದು.
ಪ್ಯಾನಿಕ್ ಆದ್ವ ನಾ
ಈಗ ನಾವು ಏನು ಮಾಡ್ತೀವಿ, ಏ ಅದನ್ನು ನಾವು ಗಾಬರಿ ಗಾಬರಿ ಆದ್ವಿ ಅಂದ್ರೆ ನಮ್ಮ ಬ್ಲಡ್ ಪ್ರೆಷರ್ ಹೆಚ್ಚಾಗೋದು ಕಡಿಮೆ ಆಗೋದು ಮಾಡ್ತಾರೆ ಅವ್ರು ಒಂದೇ ಸೆಕೆಂಡ್. ಇಲ್ಲಿ ನಮ್ಮ ಸತೀಶ್ ತೋರಿ ಹಿಡ್ರಿ, ಇದು ಒಂದಿಟ್ಟು ಹಿಡ್ರಿ, ನಾ ಅದ್ರ ಡಬ್ಬೆ ಹಾಕ್ಬಿಡ್ತೀನಿ.
ಅದು ಡಬ್ಬಿಗೆ ತೂತು ಹೊಡಿಬೇಕಲ್ರಿ.
ಇದು ಎದ್ರದ್ರಿ ಇದು?
ಬಿಸ್ಕಿಟ್ ಇದೆ ರೀ.
ಬಿಸ್ಕೆಟಿಂದನ್ರಿ. ಒಂದು ಈಟ್ ನೀರು ಹಾಕಿ ತೊಳೆದು ಬಿಡ್ಬೇಕೈತಿ ಇದು.
ಕೊಡ್, ತೊಳಿತೀನಿ ಕೊಡ್.
ತೋರ್ಲಿ ಒಂದು ಈಟ್ ಅಂದ್ರೆ ಅದ್ರಾಗ ಅದು ಅಂತ ಇರ್ತೈತಿ. ಅದ್ರ ನಾಲ್ಗೆ ನೋಡ್ರಿ, ನೀಲಿ ಕಲರ್ ಐತಿ,
ಇರ್ರಿ.
ಹೌದ್ರಿ, ಹೌದ್ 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 ನೋಡ್ದೆ.
ಬ್ಲೂ ಕಲರ್ ಐತಿ ನೋಡ್ರಿ ಅದ್ರ ನಾಲ್ಗೆ.
ಬ್ಲೂ ಇದ್ರೆ.
ಹಾಂ, ಬ್ಲೂ ಐತಿ ನೋಡ್ರಿ.
ಅದೇ ನೋಡ್ದೆ ನಾನು. ಎಲ್ಲಾರು ಕೆಂಪಿರ್ತಾವ, ಇದ್ರದ್ದು ಒಂಥರ ಗ್ರೀನ್ ಬ್ಲೂ ಐತಿ.
ಹಾಂ ಹಾಂ, ಇದ್ರದ್ರ ಇಂಡಿಯನ್ ಕಾಮನ್ ಕ್ಯಾರೆಟ್ ಅಂತ ಬರ್ತೈತ್ರಿ, ಅದ್ರದ್ದು ಗುಲಾಬಿ ಕಲರ್ ಬರ್ತೈತ್ರಿ ಅದ್ರ ನಾಲ್ಗೆ.
ಹ್ಞೂ
ನೋಡ್ದಾ
ಆದ್ರೂ ಹೋಗೋದ್ ನೋಡೇವಂತೆ ಚಲೋ ಆತ ತಗ್ಸಿದ್ರಿ.
ನೋಡ್ರಿ, ಬ್ಲೂ ಕಲರ್ ಐತಿಲ್ರಿ ಅದು, ನೋಡ್ದಾ ಚೇಂಜ್ ಐತೆ ಅದ್ರ ನಾಲ್ಗೆ, ಬ್ಲೂ ಕಲರ್ ಐತಿ.
ಹ್ಞೂ ಹೌದು ನೋಡ್ರಿ, ಚೇಂಜ್ ಐತ್ರಿ.
ಹಾ, ಬ್ಲೂ ಐತಿ, ಬ್ಲೂ ಗ್ರೀನ್ ಐತ್ರಿ ಒಂಥರ.
ಹಾಂ ಹಾಂ ಹಾಂ, ತೊಗೊಂಬರ್ರಿ
ತಗೊಳ್ರಿ.
ಜಿಗಿತ ನೋಡ್ರಿ, ಇದು ಕ್ಯಾಪ್ ತೊಗೊಂಬ.
ಇಟ್ಟು ಇದನ್ನ ಸುಚ್ಕ ತೊಗೊಂಡು ಪ್ಯಾಕ್ ಮಾಡಿ ಕಟ್ ಮಾಡಿದ್ರ ಇರ್ಲಿ ಅವ್ರು ಡಬ್ಬ್ಯಾಗ ಹಾಕಿದ್ರಿ.
ಕಟ್ ಮಾಡಿ ಕಟ್ ಮಾಡಿದ್ದೆ. ಏನ್ರಿ?
ಹಾಂ, ಒಂದು ಈಟ ಒಂದು ಡಂಬ ತೋರ್ರಿ, ಇಲ್ಲ ಡಬ್ನ ತೋರ್ಸರ್, ಡಬ್ನ ತೊಗೊಂಬಿಡ್ರಿ.
ಹಾ.
ಹಿಡ್ರಿ, ಮುಂದೆ ಹಿಡ್ರಿ ಬರ್ರಿ.
ಅದಕ್ಕೂ ಡಬ್ಬ ಇದೆ, ಇದೆ ಹೊರಗೆ.
ಅಷ್ಟೇ ರೀ, ಅಷ್ಟೇ ರೀ, ಅಷ್ಟೇ ರೀ. ಹ್ಞೂ, ನೋಡಿರಿ.